ಅವರೇನಾಗಿದ್ದಾರೆ? ಅಧಿಕಾರಕ್ಕೋಸ್ಕರನೇ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಲ್ವ 18ರಲ್ಲಿ, 2018ರಲ್ಲಿ ಬಂದಿದ್ದೆ ಅವ್ರು ತಾನೆ. ಬಂದು ಏನು ಮಾಡಿದ್ರು? ಸರ್ಕಾರ ನಡೆಸ್ಲಿಕ್ಕೆ ಬಿಟ್ಟರೆ ಆಗ ಮಾತೆತ್ತಿದ್ರೆ ವೆಸ್ಟ್ ಎಂಡಲ್ಲಿದ್ದ, ವೆಸ್ಟ್ ಎಂಡಲ್ಲಿದ್ದ ಅಂತಾರೆ. 25,000 ಕೋಟಿ ರೈತರ ಸಾಲ ಮನ್ನಾ ವೆಸ್ಟ್ ಎಂಡಲ್ಲಿ ಕೂತ್ಕೊಂಡು ಮಲಗಿದ್ರೆ ನಾನು ಮಾಡೋಕ್ಕಾಗ್ತಿತ್ತಾ?
ಅಲ್ಲ, RSS ನ ಟೀಕೆ ಮಾಡಿದ್ವಿ
ಕಾಂಗ್ರೆಸ್ನ ಶಾಸಕರಿಗೆ 19,000 ಕೋಟಿ ಒಂದು ವರ್ಷದಲ್ಲಿ ಕೊಟ್ಟೆ. 19,000 ಕೋಟಿ ಡೆವಲಪ್ಮೆಂಟ್ ವರ್ಕ್ಗೆ ಕಾಂಗ್ರೆಸ್ ನಾಯಕರಿಗೆ, ಕಾಂಗ್ರೆಸ್ ಶಾಸಕರುಗಳಿಗೆ. ಇವತ್ತು ಚರ್ಚೆ ಮಾಡ್ತಾರಲ್ಲ ಸಿದ್ದರಾಮಯ್ಯನವರು, ಇವರಿದ್ದಾಗ ಏನು ಕೊಟ್ಟರು ಅಂತ ಹೇಳಿ. ರೆಕಾರ್ಡ್ ಅವ್ರ ಹತ್ರನೇ ಇಲ್ವಾ? ಸರ್ಕಾರದ ಅಂಕಿಅಂಶಗಳಿಲ್ವಾ? ಇದೆಲ್ಲ ನಾನು ಮಾಡ್ಲಿಕ್ಕೆ ಆಗ್ತಿತ್ತ?
ಅಲ್ಲ, RSS ನ ನೀವೇ ಟೀಕೆ ಮಾಡಿದ್ರಿ ಅದನ್ನ.
ಇಷ್ಟೆಲ್ಲ ಮಾಡಿ ನೋಡಿ. ಹೌದು, ಟೀಕೆ ಹೌದು ಮಾಡಿದ್ದೇನೆ. ಕೆಲವು ವಿಷಯದಲ್ಲಿ ಅವ್ರ ನಡವಳಿಕೆ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ, ಇಲ್ಲ ಅಂತ ಹೇಳಲ್ಲ. ನೀವೇನು ಮಾಡ್ತಿದ್ದೀರಿ? ಇವತ್ತು ರಾಜ್ಯದಲ್ಲಿ 136 ಸೀಟ್ ಕೊಟ್ಟು ಜನಗಳ ಸಮಸ್ಯೆ ಬೇರೆ ಎಲ್ಲೂ ಬೇಡಿ, ಕಲಬುರಗಿನಲ್ಲಿ ಇವತ್ತು ಜನ ಬೀದಿಲಿದ್ದಾರೆ. ಬೆಳೆಯಲ್ಲಿ ರೈತರು ಸಂಕಷ್ಟಕ್ಕೊಳಗಾದರು. ಏನು ಮಾಡಿದ್ದೀರಪ್ಪ? ನಿಮ್ಮಪ್ಪ ಏನು ಹೇಳಿದ್ರು? ನನ್ನ ಇದರಲ್ಲೇ 40 ಎಕರೆಯಲ್ಲಿ ಬೆಳೆ ಹಾಕ್ಬಿಟ್ಟು ನಷ್ಟ ಆಗೋಗೈತೆ, ನಾನೆಲ್ಲ ಹೋಗ್ಲಿ ಅಂತ ಕೇಳಿದ್ರಲ್ಲ ಯಾರು ರೈತರು ಹೋಗಿ ಕೇಳಿದ್ರೆ, ನಿಮ್ಮಿಂದ ನಾನು ಕಲಿಬೇಕಾ ಯಾವ ರೀತಿ ನಡ್ಕೋಬೇಕು ರಾಜಕೀಯದಲ್ಲಿ ಅಂತ ಹೇಳಿ? ಸ್ವಲ್ಪ ಮಾತನಾಡಬೇಕಾದ್ರೆ ಹದ್ದು ಬಸ್ನಲ್ಲಿ ಮಾತಾಡಿ.